Welcome to Cine Kannada. Doctor Rajkumar Bhakta Prahlada ಚಿತ್ರದಲ್ಲಿ ಬಾಲನಟನಾಗಿ, ಶ್ರೀ ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಪೋಷಕ ಪಾತ್ರ ಮಾಡಿದ್ದರು. ಬೇಡರ ಕಣ್ಣಪ್ಪ ಚಿತ್ರದ ಮೂಲಕ ಮೊದಲ ಬಾರಿಗೆ ನಾಯಕ ನಟರಾಗಿ ನಟಿಸಿದ್ದರು. ಈ ಚಿತ್ರದಲ್ಲಿ ಪಂಡರೀಬಾಯಿ ನಾಯಕಿಯಾಗಿ ನಟಿಸಿದ್ದರು. A V Meiyappan, C R Basavaraju ಮತ್ತು ಗುಬ್ಬಿ ವೀರಣ್ಣರವರು ನಿರ್ಮಾಣ ಮಾಡಿದ್ದರು. ಎಚ್ ಎಲ್ ಎನ್ ಸಿಂಹ ನಿರ್ದೇಶನ ಮಾಡಿದ್ದರು. ಆರ್ ಸುದರ್ಶನಂ ಸಂಗೀತ ಸಂಯೋಜಿಸಿದ್ದರು. ಸಾವಿರದ ಒಂಬೈನೂರ ಐವತ್ನಾಲ್ಕರ ಮೇ ಏಳರಂದು ಬಿಡುಗಡೆಯಾಗಿತ್ತು. ಮೈಸೂರಿನ ಒಪೆರಾ ಚಿತ್ರಮಂದಿರದಲ್ಲಿ ಬೇಡರ ಕಣ್ಣಪ್ಪ ಚಿತ್ರ ಒಂದು ವರ್ಷ ಪ್ರದರ್ಶನ ಕಂಡಿತ್ತು. ಒಂದು ವರ್ಷ ಪ್ರದರ್ಶನ ಕಂಡ ಮೊದಲ ಕನ್ನಡ ಸಿನಿಮಾ ಇದಾಗಿದೆ. ನ್ಯಾಷನಲ್ ಅವಾರ್ಡ್ಸಲ್ಲಿ ಅತ್ಯುತ್ತಮ ಕನ್ನಡ ಚಿತ್ರ ಪ್ರಶಸ್ತಿಯನ್ನು ಗೆದ್ದಿತ್ತು. ರಾಷ್ಟ್ರ ಪ್ರಶಸ್ತಿ ಗೆದ್ದ ಮೊದಲ ಕನ್ನಡ ಸಿನಿಮಾ ಕೂಡ ಇದೇ ಆಗಿದೆ. ಈ ಚಿತ್ರ ತಮಿಳಿಗೆ ವೇದನ್ ಕಣ್ಣಪ್ಪ ಶೀರ್ಷಿಕೆಯಲ್ಲಿ ಡಬ್ ಆಗಿ ತಮಿಳುನಾಡಿನಲ್ಲಿ ಬಿಡುಗಡೆಯಾಗಿತ್ತು. ಅಲ್ಲೂ ಕೂಡ ಸೂಪರ್ ಹಿಟ್ ಆಗಿತ್ತು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಈ ಚಿತ್ರ ತೆಲುಗಿಗೆ ಕಾಳಹಸ್ತಿ ಮಹಾತ್ಮೆ ಶೀರ್ಷಿಕೆಯಿಂದ ರೀಮೇಕ್ ಆಯಿತು. ತೆಲುಗಿನ ಅವತರಣಿಕೆಯಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವರು ನಾಯಕರಾಗಿ ನಟಿಸಿದ್ದರು. ಈ ಚಿತ್ರ ಆಂಧ್ರ ಪ್ರದೇಶದಲ್ಲಿ ಯಶಸ್ವಿ ನೂರು ದಿನ ಪ್ರದರ್ಶನ ಕಂಡಿತ್ತು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಈ ಚಿತ್ರ ಹಿಂದಿಯಲ್ಲಿ ಶಿವಭಕ್ತ ಶೀರ್ಷಿಕೆಯಲ್ಲಿ ರೀಮೇಕ್ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮತ್ತೆ ತೆಲುಗಿನಲ್ಲಿ ಭಕ್ತ ಕಣ್ಣಪ್ಪ ಶೀರ್ಷಿಕೆಯಲ್ಲಿ ರೀಮೇಕ್ ಆಯಿತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮತ್ತೆ ಇದೇ ಕಥೆಯನ್ನು ಶಿವಮೆಚ್ಚಿದ ಕಣ್ಣಪ್ಪ ಶೀರ್ಷಿಕೆಯಲ್ಲಿ ಡಾಕ್ಟರ್ ಶಿವಣ್ಣ ನಟನೆಯಲ್ಲಿ ನಿರ್ಮಾಣ ಮಾಡಿದರು. ಈ ಚಿತ್ರ ಕೂಡ ಸೂಪರ್ ಹಿಟ್ ಆಯಿತು. ಇದು ಅಣ್ಣಾವ್ರ ಮೊದಲ ಚಿತ್ರದ ಇತಿಹಾಸ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.